ನಮಸ್ತೆ ನಮ್ಮ ಪ್ರೀತಿಯ ಬಾಂಧವರೇ. ಇವತ್ತು ನಾವು ನೋಡ್ತಿರೋವಂಥದ್ದು ಸಾಕಷ್ಟು ಶಾಪಗಳೊಳಗೆ ಸಿದ್ಧಿಗರಾಗಿರ್ತಾರೆ, ಭಾಳ ಶಾಪಗಳನ್ನ ಪಡ್ಕೊಂಡಿರ್ತಾರೆ. ಅದು ತಾಯಿ ಶಾಪ ಆಗಿರ್ಬೋದು, ಅಥವಾ ಸಹೋದರಿಯರ ಶಾಪ ಆಗಿರ್ಬೋದು, ಬೇರೆ ಸ್ತ್ರೀಯರ ಶಾಪ ಆಗಿರ್ಬೋದು. ಇದು ಸ್ತ್ರೀ ಶಾಪ ಅಥವಾ ಯಾವುದೇ ಅಥವಾ ಪ್ರಾಣಿಗಳ ಶಾಪ ಸಾಕಷ್ಟು ಬರುತ್ತೆ. ಇದು ಶಾಪಗಳು ಅಂದರೆ ಎಲ್ಲದಕ್ಕೂ ಬರುತ್ತೆ. ಕೆಲವರಂತೂ ಹಸುಗಳು ಆ ಹೊಲದಲ್ಲಿ ಉಳಕ್ಕೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಹೊಡೆದಿರ್ತಾರೆ, ಅದರದ್ದು ಶಾಪನೇ. ಕೆಲವು ಮನೇಲಿ ನಾಯಿ ಸಾಕಿರ್ತಾರೆ, ಈಗೆಲ್ಲ ಬಿಡಿ ಮನೆ ಒಳಗಡೆ ನಾಯಿಗಳು, ಅವಾಗೆಲ್ಲ ಬೀದಿ ನಾಯಿಗಳು, ಅದಕ್ಕೆ ಸಿಕ್ಕಾಪಟ್ಟೆ ಹೊಡೆದಿರ್ತಾರೆ. ಕೆಲವರಂತೂ ಆ ನಾಯಿನ ಸಿಕ್ಕದಂಗೆ ಹೊಡೆದಿರ್ತಾರೆ. ಈ ಥರ ಸ್ತ್ರೀ ಶಾಪ, ಆ ಸ್ತ್ರೀಗೆ ಕೆಟ್ಟ ಕೆಟ್ಟದಾಗಿ ಬೈಯೋದು, ಆ ಮನೇಲಿ ಹೆಣ್ಣು ಮಕ್ಳಿಗಾಗಿರ್ಬೋದು, ಬೇರೆಯವ್ರಿಗಾಗ್ಬೋದು, ಇವೆಲ್ಲ ಒಂದು ಶಾಪಕ್ಕೆ ಸಮಾನ ಪಟ್ಟಿದೆ. ಇವೆಲ್ಲ ಶಾಪನೇ. ಯಾರು ಮನಸ್ಸಿಗೆ ನೋವು ಮಾಡಿ ನಾವು ಕೆಟ್ಟದಾಗಿ ಬೈತೀವಿ, ಒಂದು ತಾಯಿಗೆ ಆಗ್ಬೋದು ಬೈಬೋದು ಅಲ್ವಾ, ಅವ್ರ ಸಹೋದರಿಯರಿಗೆ, ಅಕ್ಕ ತಂಗಿರಿಗೆ, ಅಣ್ಣ ತಮ್ಮದಿರಿಗೆ ಯಾರು ಮೋಸ ಮಾಡಿ ಅವ್ರ ಶಾಪಕ್ಕೆ ಗುರಿಯಾಗಿರ್ತಾರೆ. ಇದು ಶಾಪ ಪ್ರತಿಯೊಂದು ನಿಮಗೆ ಗೊತ್ತು, ನಿಮ್ಮ ಮನಸ್ಸು ಸಾಕ್ಷಿ ಗೊತ್ತಿರುತ್ತೆ ಅದು. ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಯಾರಿಗೇನು ಮಾಡಿದ್ದೀನಿ, ಅವ್ರದ್ದು ನನಗೆ ಅವರ ಶಾಪ ಇದೆ ಅನ್ನೋರ್ಗೆ ಯಾರಿಗಿರ್ತಾರೋ ಅಂಥವ್ರಿಗೆ ಇದು. ಇಲ್ದಿರೋರ್ಗೆ ಬೇಡ, ನಾವೇನು ಮಾಡಿಲ್ಲ ಅಂದವ್ರಿಗೆ ಬೇಡ, ಬಿಟ್ಬಿಡಿ. ಅಲ್ಲಿ ತಪ್ಪು ಮಾಡಿರೋರಿಗೆ ಆ ಮನಸ್ಸಾಕ್ಷಿ ಅನ್ನೋದು ಹೇಳುತ್ತೆ, ಹೌದು ನಾನು ತಪ್ಪು ಮಾಡಿದ್ದೆ, ನಾನು ಈ ರೀತಿ ಒಂದಷ್ಟು ಸಮಯದಲ್ಲಿ ಬೈದಿದ್ದೆ, ಅಥವಾ ಹೆಂಡ್ತಿಗೆ ಹಿಡ್ಕೊಂಡು ಹೊಡೆದಿದ್ದೆ, ನಮ್ಮ ಅಕ್ಕ ತಂಗಿರಿಗೆ ಹಿಡ್ಕೊಂಡು ಹೊಡೆದಿದ್ದೆ, ತಾಯಿಗೆ ಬೈದಿದ್ದೆ, ತಾಯಿಗೆ ಹೊಡೆದಿದ್ದೆ, ಅಥವಾ ಹೆಣ್ಣಾದ ಒಂದು ಅಕ್ಕನೋ ತಂಗಿನೋ ಅಥವಾ ಅತ್ತಿಗೆನೋ ಯಾರೋ ಒಬ್ಬರು ಈ ಥರ ಇರ್ತಾರೆ, ಅಥವಾ ಪ್ರಾಣಿಗಳು ಕೂಡ ಆಗ್ಬೋದು. ಇವೆಲ್ಲ ಒಂದು ಶಾಪನೇ, ಅವಕ್ಕೆ ಬಾಯಿರಲ್ಲ ಹೇಳೋಕ್ಕಷ್ಟೇ. ಅದು ಬಿಟ್ಟರೆ ಎಲ್ಲ ಒಂದು ಆ ನೋವು ಇಂಥ ಸ್ತ್ರೀ ಶಾಪ ಅಂತಲೂ ಹೇಳ್ಬೋದು. ಇದಕ್ಕೆ ಜಾಸ್ತಿ ಹೇಳಬೇಕು ಅಂದರೆ ಒತ್ತು ಕೊಟ್ಕೊಂಡು ಸ್ತ್ರೀ ಶಾಪ ಗುರಿ ಆಗಿರ್ತಾರೆ. ಇಂಥ ಶಾಪಕ್ಕೆ ಗುರಿ ಆದವ್ರಿಗೆ ಯಾವ ಕೆಲಸದಲ್ಲೂ ಸಕ್ಸಸ್ ಸಿಕ್ಕೋದಿಲ್ಲ, ಸಕ್ಸಸ್ಸೇ ಇಲ್ಲ ಅವ್ರಿಗೆ. ಏನು ಚಿನ್ನ ಕೈ ಹಾಕಿದ್ರು ಮಣ್ಣಾಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಯಾವುದೋ ಒಂದು ಕೆಲಸನೋ ಒಂದು ಕಾರ್ಯನೋ ಬೇರೆ ಬೇರೆದು ಏನು ಕೆಲಸ ಮಾಡಿದ್ರು ಅವ್ರಿಗೆ ಕೈ ಹಿಡಿಯೋದಿಲ್ಲ. ಅದು ಸಾಮಾನ್ಯಗೆ ಅವರೆಲ್ಲರೂ ಕೇಳಿದ್ರೆ ಬಂದಿರುತ್ತೆ, ಸ್ತ್ರೀ ಶಾಪ ಇದೆ ನಿಮಗೆ, ಆ ಸ್ತ್ರೀ ಶಾಪನ ನೀವು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ. ಅದು ಹೆಂಗೆ ಏನು ಅನ್ನೋದು ಗೊತ್ತಿಲ್ಲ. ಅಥವಾ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಕೊಟ್ಟು ಅವರು ಹೋಮ ಹವನ ಎಲ್ಲ ಮಾಡಿಸಿರ್ತಾರೆ, ಅದು ಒಂದು ನಡೆಸಿರ್ಬೋದು. ಅದು ಕೂಡ ಕೆಲವೊಂದು ಸರಿ ಫಲಕಾರ ಆಗಿರೋದಿಲ್ಲ. ಸಿಂಪಲ್ಲಾಗಿ ನಿಮ್ಮಲ್ಲಿ ನೀವೇ ಒಂದು ಪಶ್ಚಾತ್ತಾಪ ಪಟ್ಕೊಂಡು ಈ ಒಂದು ಮಂತ್ರನ ನೀವು ಹೇಳಿದಾಗ, ನೀವು ಯಾವುದೇ ಒಂದು ಸ್ತ್ರೀ ಶಾಪಕ್ಕೊಳಗಾಗಿದ್ದರೆ ಅದು ನಿಮಗೆ ಪರಿಹಾರ ಅಂತ ಕೊಡುತ್ತೆ. ಈ ಒಂದು ಮಂತ್ರನ ನೋಡ್ಕೊಳ್ಳಿ. ಇದನ್ನು ಈ ಮಂತ್ರ ಅಂದರೆ ಶಾಪದಿಂದ ವಿಮೋಚನೆ ಆಗೋದಕ್ಕೆ ಮಂತ್ರ 108 ಸಾರಿ 7 ವಾರ ಹೇಳಬೇಕಾಗತ್ತೆ. 108 ಸಾರಿ ದಿನಕ್ಕೆ 108 ಒಂದು ಮಾಲೆ ಅಂದರೆ ಒಂದು ದಿನಕ್ಕೆ ಒಂದು ಮಾಲೆ ಅಂದರೆ 108 ಬರುತ್ತೆ ಅದರೊಳಗೆ. ಅದನ್ನು ಅದೇ ರೀತಿ 7 ವಾರಗಳು ಮಾಡಬೇಕು. 7 ವಾರ ಈ ದುರ್ಗಾದೇವಿದು ಒಂದು ಫೋಟೋನೋ ವಿಗ್ರಹನೋ ಅಥವಾ ದೇವಸ್ಥಾನದಲ್ಲೋ ಎಲ್ಲೋ ಕುತ್ಕೊಂಡು ಅದ್ರ ಮುಂದೆ ನೀವು ಕುತ್ಕೊಂಡು ಜಪ ಮಾಡಿದಾಗ ನೀವು ಮಾಡಿದಂಥ ಆ ಶಾಪಗಳು ಅಥವಾ ಏನೋ ಒಂದು ತೊಂದರೆ ಏನಿರುತ್ತೆ ಅದು ಎಲ್ಲ ನಿಮಗೆ ಪರಿಹಾರ ಆಗುತ್ತೆ. ಆ ಶಾಪದಿಂದ ವಿಮುಕ್ತಿ ಆಗ್ತೀರ. ಇದೊಂದು ಸಾಕಷ್ಟು ಜನ ಕೇಳ್ತಿದ್ರು ನನಗೆ. ಅಂದರೆ ಕೆಲವ್ರಿಗೆ ಹೇಳ್ಕೊಳ್ಳೋಕ್ಕೆ ಇದಿರುತ್ತೆ, ಅವ್ರು ಮಾಡಿದ್ದವ್ರು ಹೇಳ್ಕೊಳ್ಳಲ್ಲ, ಅದರಲ್ಲಿ ಈ ಥರ ಸ್ತ್ರೀ ಶಾಪ ಅಂತಂದರೆ ಯಾಕೆ ಏನು ಅಂತೆಲ್ಲ ಕೇಳ್ತಾರೆ. ಅದಾಗಲ್ಲ. ಮತ್ತು ಸ್ತ್ರೀ ಶಾಪ ಅಂದರೆ ಇನ್ನೂ ಕೆಲವು ಬರುತ್ತೆ, ಅದು ಗಂಡು ಮಕ್ಕಳಿಗೆ ಆಗಬೇಕು, ಅದು ಹೆಣ್ಣು ಮಕ್ಳು ಕೂಡ ಆಗುತ್ತೆ. ಅವರು ಕೂಡ ತಾಯಿನ ಬೈದಿರ್ತಾರೆ, ಗಂಡನಿಗೆ ನಾನಾ ರೀತಿ ತೊಂದರೆಗಳು ಕೊಟ್ಟಿರ್ತಾರೆ, ನಾನಾ ರೀತಿ ಅತ್ತೆ ಮಾವದಿರಿಗೆ ಭಾಳನೇ ತೊಂದರೆ ಕೊಟ್ಟಿರ್ತಾರೆ. ಟೈಮ್ ಟೈಮ್ಗೆ ಊಟ ಕೊಡದೆ, ಅವ್ರು ಸರಿಯಾಗಿ ನೋಡ್ಕೊಳ್ದೆ, ಆರೋಗ್ಯ ನೋಡ್ಕೊಳ್ದೆ. ಇಲ್ಲಿ ಬರೀ ನಾನು ಹೇಳ್ತಿರೋದು ಹೆಣ್ಣಿಗಾಗೇ ಇಲ್ಲ ಅಂದರೆ ಹೆಣ್ಣು ಮಕ್ಳಿಗೂ ಕೂಡ ಇರುತ್ತೆ. ಅವರು ಕೂಡ ಕೆಲವೊಂದು ಈ ರೀತಿ ತಪ್ಪುಗಳು ಮಾಡಿರ್ತಾರೆ. ಆ ರೀತಿ ಎಲ್ಲ ತಪ್ಪು ಮಾಡಿದಾಗ ಅವ್ರಿಗೆ ಯಾವುದೇ ರೀತಿ ನಾನಾ ರೀತಿ ತೊಂದರೆ, ಕೆಲವ್ರಿಗೆ ಸ್ಕಿನ್ ಅಲರ್ಜಿ ಥರ ಆಗಿಬಿಡುತ್ತೆ. ಆ ಸ್ಕಿನ್ ಅಲರ್ಜಿಗೆ ಅದು ಕೂಡ ಶಾಪನೇ. ಒಬ್ಬೊಬ್ರಿಗೆ ಒಂದೊಂದು ರೀತಿಲಿ ಬರುತ್ತೆ ಇದು. ಎಲ್ಲರಿಗೂ ಒಂದೇ ರೀತಿ ಬರಬೇಕು ಅನ್ನೋದೇನಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ರೀತಿ. ಕೆಲವ್ರಿಗೆ ಮಕ್ಕಳೇ ಆಗೋದಿಲ್ಲ, ಯಾಕೆ ಅತ್ತೆ ಮಾವ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅಥವಾ ಅವ್ರ ನಾದಿನಿದ್ರು ಅವ್ರ ಮನೆ ಹೆಣ್ಣು ಮಕ್ಕಳು ಹೀಗಿರ್ತಾರೆ. ಅಕ್ಕ ತಂಗಿರಲ್ಲಿ ಒಂದು ರೀತಿ ದ್ವೇಷಾಸೂಯೆಗಳು ಬೆಳ್ಕೊಂಡೋಗಿರ್ತವೆ. ಇವೆಲ್ಲ ಆದಾಗ ಅಕ್ಕನಿಗೆ ತಂಗಿ ಹೋಗಿ ಮಾಡಿಸೋದು, ತಂಗಿಗೆ ಅಕ್ಕ ಹೋಗಿ ಮಾಡಿಸೋದು, ಈ ರೀತಿ ಎಲ್ಲ ನಡೆದಾಗೆ ಇವೆಲ್ಲ ಶಾಪಗಳು. ಸುಮ್ಮನೆ ಸುಮ್ಮನೆ ಒಂದು ರೀಸನ್ ಇಲ್ಲದೇ ಅದೆಲ್ಲ ಮಾಡಿದಾಗ ಇವೆಲ್ಲ ಶಾಪಕ್ಕೆ ಗುರಿ ಆಗಿಬಿಡ್ತಾರೆ. ಇಂಥ ಶಾಪಗಳನ್ನೆಲ್ಲ ನೀವು ಪರಿಹಾರ ಮಾಡ್ಕೋಬೇಕು ಅಂದರೆ ಇದನ್ನು ದಿನಕ್ಕೆ 108 ಬಾರಿ 7 ವಾರಗಳ ತನಕ ನೀವು ಒಂದು ದುರ್ಗಾದೇವಿ ಫೋಟೋನೋ ವಿಗ್ರಹನೋ ನಿಮ್ಮ ಮನೇಲೇ ಇದ್ಕೊಂಡು ನೀವು ಮಾಡ್ತೀನಿ ಅಂದರೆ ಮಾಡ್ಕೋಬೋದು, ಅಥವಾ ದೇವಸ್ಥಾನದಲ್ಲೂ ಕೂತ್ಕೊಂಡು ಮಾಡ್ತೀನಿ ಅನ್ನೋರು ಕೂಡ ಆ ದುರ್ಗಾದೇವಿ ದೇವಸ್ಥಾನದಲ್ಲಿ ಕೂಡ ಮಾಡ್ಕೋಬೋದು. ದುರ್ಗೆ ಆಗಿರ್ಬೋದು, ಬೇರೆ ಬೇರೆ ಹೆಣ್ಣು ದೇವತೆ ಶಕ್ತಿ ದೇವತೆಗಳು ಏನಿರುತ್ತೆ, ಚೌಡೇಶ್ವರಿ ಈತ ಕೂಡ ಹೋಗ್ಬೋದು. ಒಂದೇ ಅಂತ ಹೇಳಿಲ್ಲ, ಈ ರೀತಿ ಕಾಳಿ ದೇವಸ್ಥಾನ ಕೂಡ ಹೋಗ್ಬೋದು. ಇದೆಲ್ಲ ಹೋದಾಗ ನಿಮಗೆ ಅಲ್ಲಿ ನಿಮಗೆ ಇದನ್ನು ಹೇಳ್ಕೊಳ್ತಾ ಇದ್ದರೆ ಆ ಒಂದು ಕರ್ಮ ಅದೇನು ನೀವು ಮಾಡಿದಿರ ಒಂದು ಶಾಪ ಅನ್ನೋದು, ಅವ್ರಿಗೆ ನೋವು ಅಂತ ಏನು ಮಾಡಿದರೆ ಅದೆಲ್ಲ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಆಗ್ತಾ ಆಗ್ತಾ ನಿಮ್ಮಲ್ಲಿ ಕೂಡ ಒಂದು ಯಾವುದೇ ನಿಮ್ಮಲ್ಲಿ ತೊಂದರೆಗಳಿರ್ಬೋದು, ದೇಹ ತೊಂದರೆ ಇರ್ಬೋದು, ಅಥವಾ ಬೇರೆ ಕೆಲಸದ್ದು ಉದ್ಯೋಗಗಳಲ್ಲಿರ್ಬೋದು, ಅವೆಲ್ಲ ನಿಮಗೆ ಪರಿಹಾರ ಆಗ್ತಾ ಬರುತ್ತೆ. ಅಂದರೆ ಪಶ್ಚಾತ್ತಾಪದ ಒಂದು ಶಾಪ ವಿಮೋಚನೆ ಅಂದರೆ ನೀವು ಪಶ್ಚಾತ್ತಾಪ ಪಟ್ಕೊಂಡು ಹೇಳ್ಬೇಕು ಅದನ್ನು. ನೀವು ಮಂತ್ರ ಕೊಟ್ಟಿದ್ದಾರೆ ಬಿಡು, ಇಷ್ಟು ಕ್ಲಿಯರ್ ಆಗೋಗ್ಬಿಟ್ಟು ತಿರ್ಗಿ ಅದೇ ರೀತಿ ನಾನು ಮಾಡ್ತೀನಿ ಅನ್ನೋದಲ್ಲ. ಮಾಡಿದ್ಮೇಲೆ ಮತ್ತೆ ನೀವು ಆ ರೀತಿ ಒಂದು ಅಕ್ಕ ತಂಗಿರಿಗಾಗಲಿ ಯಾರ ತಾಯಿಗಾಗಲಿ ಆ ರೀತಿ ತೊಂದರೆಗಳು ಕೊಡೋದಾಗಲಿ, ಕೆಟ್ಟ ಮಾತು ಬೈಯೋದಾಗಲಿ ಮಾಡಬಾರ್ದು. ಮತ್ತು ಹಣಕಾಸಿಗೆ ಆಸ್ತಿಗಾಗಿ ಕೂಡ ಸಾಕಷ್ಟು ಜನ ಹೊಡೆದಾಡ್ತಾರೆ. ಅದನ್ನೆಲ್ಲ ನಿಮ್ಮ ಒಂದು ನ್ಯಾಯವಾದ ಏನಿದೆಯೋ ಆ ರೀತಿಲಿ ಹೋಗಿ, ನ್ಯಾಯವಾದ ದಾರಿಲಿ ಹೋಗಿ, ಸಿಕ್ಕೇ ಸಿಕ್ಕುತ್ತೆ. ಅನ್ಯಾಯವಾದ ದಾರಿಲಿ ಹೋಗಿ ಒಬ್ಬರನ್ನ ಹಾಳು ಮಾಡೋಕ್ಕೆ, ನೀವು ಉದ್ಧಾರ ಆಗೋದಕ್ಕೆ ಇನ್ನೊಬ್ಬರನ್ನ ಹಾಳು ಮಾಡೋದು ಹೋದರೆ ಯಾವುದೂ ಉದ್ಧಾರ ಆಗಲ್ಲ. ಹಾಗಾಗಿ ಇವೆಲ್ಲ ಕರ್ಮಗಳೇ. ಈ ಕರ್ಮನ ಮೊದಲು ಎಲ್ಲ ಅಲ್ಲಿ ಕೊಡ್ತಿದ್ರೆ ಇವಾಗೆಲ್ಲ ಇಲ್ಲೇ ತಿರುಗಿಸ್ಬಿಡ್ತಾನೆ ದೇವರು, ಎಲ್ಲ ಇಲ್ಲೇ ಅನುಭವಿಸ್ಕೊಂಡು ಬನ್ನಿ ನೀವು ಅಂತ ಅಂದ್ಬಿಟ್ಟು. ಹಾಗಾಗಿ ಇಂಥದ್ದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇರೋದು 3 ದಿವಸ ಜೀವನ, ಅದರೊಳಗೆ ಚೆನ್ನಾಗಿದ್ದು ಚೆನ್ನಾಗಿ ಬಾಳಿ ಬದುಕಿ ಹೋಗಿ ಅಂತ ಹೇಳ್ತಾ ಇದ್ದೀನಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಒಂದು ಮಂತ್ರನ ನೀವು ಸಿದ್ಧಿ ಮಾಡಿಕೊಂಡಾಗ ನಿಮ್ಗೆ ಅಕಸ್ಮಾತು ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಇದೆ ಅಂದಾಗ ಆ ಚಿಕ್ಕ ಮಕ್ಕಳಿಗೆ ಯಾರಿಗಾದ್ರೂ ಒಂದು ಸ್ವೀಟು ಥರನೋ ಒಂದು ಅವ್ರಿಗೆ ಬೇರೆ ಬರೆಯೋದಕ್ಕೋ ಎಂಥದ್ದೇನೋ ಕೊಟ್ಟರೆ ಇನ್ನೂ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಅಥವಾ ಬಡವ್ರಿಗೆ ಯಾರಾದರೂ ಊಟಕ್ಕೋ ತಿಂಡಿಗೋ ಏನಾದರೂ ಕೊಟ್ಟರು ಕೂಡ ಅವ್ರಿಗೆ ಆಗುತ್ತೆ. ಇದನ್ನೆಲ್ಲ ನಿಮಗೆ ತಿಳಿಸ್ಬೇಕಾಗಿತ್ತು. ಇನ್ನೂ ಸಾಕಷ್ಟಿದೆ, ಇಷ್ಟೇ ಅಲ್ಲ, ಇದರದ್ದು ಬೇಕಾದಷ್ಟಿದೆ. ಯಾರ್ಯಾರಿಗೆ ಯಾವ್ಯಾವ ರೀತಿ ಕೊಡ್ಬೋದು, ನಿಮ್ಮ ಶಾಪ ವಿಮೋಚನೆ ಹೇಗೆ ಮಾಡ್ಕೋಬೋದು ಅಂತ. ಏಕೆ ಎಲ್ಲರ ಹತ್ರನೂ ಹಣ ಇರೋದಿಲ್ಲ, ಪಾಪ ಕಷ್ಟದಲ್ಲಿರ್ತಾರೆ ಅವ್ರು. ಯಾಕಂದರೆ ಮೊದಲೇ ಈ ರೀತಿ ಮಾಡಿಕೊಂಡು ಅದು ಏಳಿಗೆ ಹಾಗೆ ಅನುಭವಿಸ್ತಿರ್ತಾರೆ. ಅವ್ರು ಎಲ್ಲಿ ತರ್ತಾರೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಎಲ್ಲಿ ತಂದು ಹೋಮ ಹವನ ಎಲ್ಲ ಮಾಡಿಸಿ ಎಲ್ಲಿಗೆ ಹೋಗ್ತಾರೆ ಅವ್ರು, ಯಾವ ಕ್ಷೇತ್ರಕ್ಕೆ ಹೋಗಿ ಮಾಡ್ಕೊಳ್ಳೋಕ್ಕಾಗುತ್ತೆ? ಅದರಿಂದ ಇಂಥ ಒಂದು ಚಿಕ್ಕದ್ರಲ್ಲೇ ನೀವು ಮಾಡ್ಕೊಳ್ಳೋದ್ರೆ ನಿಮಗೆ ಒಂದು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಇನ್ನೂ ನಿಮಗೆ ಇನ್ನೂ ಜಾಸ್ತಿ ಒಂದು ಇದರಿಂದ ನಮ್ಗೆ ತಿಳುವಳಿಕೆ ಬರಬೇಕು, ಇನ್ನೂ ಬೇರೆ ಬೇರೆ ಮಂತ್ರಗಳು ಬೇಕು ಅಂದರೆ ನನ್ನ ಇನ್ನೊಂದು ಲಕ್ಷ ಚಾನಲ್ ಇದೆ, ಅದನ್ನು ನೀವು ಫಾಲೋ ಅಪ್ ಮಾಡಿ. ಅದರಲ್ಲೂ ಕೂಡ ಸಾಕಷ್ಟು ವಿಷಯಗಳು ನಿಮಗೆ ತಿಳಿಯುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ನನ್ನ ಬಾಂಧವರೇ.